ಸುಮ್ಮನೆ ಹೇಳೋದಲ್ಲ, ಹಾಕಿ ತೋರಿಸ್ಬೇಕಲ್ವ ಸ್ಕಿನ್ನಿಗೆ. ಬನ್ನಿ, ಫೇಸ್ ಮಾಸ್ಕ್ನ ಹಾಕೊಂಡು ಬಂದಿದ್ದೀನಿ. ಸೊ ಕಾಣಿಸ್ತಿದೆಯಾ? ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸೊ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಾನಿವತ್ತು ಒಂದು ಒಳ್ಳೆ ಫೇಸ್ ಪ್ಯಾಕ್ ಜೊತೆ ಬಂದಿದ್ದೀನಿ. ಏನು ಗೊತ್ತಾ, ತುಂಬ ಒಳ್ಳೆ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಈ ಸ್ಕಿನ್ನಲ್ಲಿ ಎಲ್ಲ ಮಾರ್ಕ್ಸ್ ಇರುತ್ತೆ ನೋಡಿ, ಈ ಪಿಗ್ಮೆಂಟೇಷನ್ ಎಲ್ಲ ಆಗಿರುತ್ತೆ, ಅವರಿಗಂತೂ ಒಂದು ಅತ್ಯುತ್ತಮ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು ಇದು. ಇದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸು ಎಲ್ಲ ಮನೇಲಿ ಸಿಗುವಂಥದ್ದೇ ನಾರ್ಮಲಾಗಿ. ಸೊ ಬೇರೆ ಯಾವುದೂ ಏನು ಹೊರಗಡೆದಂತೂ ಏನೂ ಇಲ್ಲ ಇದರಲ್ಲಿ. ಒಳ್ಳೆ ಅತ್ಯಂತ ಅದ್ಭುತವಾದ ಫೇಸ್ ಮಾಸ್ಕ್ ಇದು. ಕೆಲವೊಬ್ರು ಒಂದು ಎರಡೇ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾರೆ. ಸೊ ನಾನು ಇದ್ರ ಜೊತೆ ಇನ್ನೊಂದು ಎರಡು ಮಿಕ್ಸ್ ಮಾಡಿದ್ದೀನಿ, ಅದರಿಂದನೇ ಸ್ಕಿನ್ ಬ್ರೈಟ್ ಕೊಡೋದು. ಟ್ರೈ ಮಾಡಿ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಫೇಸ್ ಪ್ಯಾಕ್ನ ತೋರಿಸ್ತೀನಿ.
ನಾನು ಮೊದಲಿಲ್ಲಿ ಪಪ್ಪಾಯ ತೊಗೊಂಡಿದ್ದೀನಿ, ಫುಲ್ ಹಣ್ಣಾಗಿರೋ ಪಪ್ಪಾಯ. ಸೊ ನಾನಿಲ್ಲಿ 2 ಪೀಸ್ ತೊಗೊಂಡಿದ್ದೀನಿ ಅಷ್ಟೇ, ಫುಲ್ ಹಣ್ಣಾಗಿತ್ತು. ಸೊ ಅದನ್ನು 2 ಪೀಸ್ ಪಪ್ಪಾಯ ತೊಗೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ 1 ಸ್ಪೂನ್ ಹನಿ ಹಾಕ್ತೀನಿ ನಾನು, ಆಯಿತಾ. ಈ ಹನಿನ ಹಾಕಿ ಅದಾದಮೇಲೆ ಮೇನ್ ಏನು ಹಾಕ್ತೀನಿ ಅಂದರೆ ಮೊಸರನ್ನ ಹಾಕ್ತೀನಿ, ಗಟ್ಟಿ ಮೊಸರು. ಮೊಸರು ಯಾಕಂದರೆ ಸ್ಕಿನ್ನನ್ನು ಬ್ರೈಟ್ ಮಾಡೋಕ್ಕೆ ಮೊಸರು ತುಂಬ ಹೆಲ್ಪ್ ಮಾಡುತ್ತೆ ಪಪ್ಪಾಯ ಜೊತೆ. ಅದಕ್ಕಾಗಿ ನಾನಿಲ್ಲಿ ಮೊಸರನ್ನ ಮಿಕ್ಸ್ ಮಾಡಿದ್ದೀನಿ. ಅದಾದಮೇಲೆ ಲೈಮ್ ಕೂಡ ಮಿಕ್ಸ್ ಮಾಡಿದ್ದೀನಿ. ಜಸ್ಟ್ 1-2 ಡ್ರಾಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾರ್ದು ತುಂಬ ಸೆನ್ಸಿಟಿವ್ ಇರುತ್ತೋ ಸ್ಕಿನ್ ಅವ್ರು ದಯವಿಟ್ಟು ಯೂಸ್ ಮಾಡಬೇಡಿ, ಲೈಮ್ನ ಸ್ಕಿಪ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಮತ್ತೆ ಪಪ್ಪಾಯ, ಹನಿ ಮತ್ತು ಕರ್ಡು ಮೂರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಂದ್ರೆ ಅದು ಒಂದು ಒಳ್ಳೆ ಪೇಸ್ಟ್ ಆಗಬೇಕು. ಸೊ ಅಲ್ಲಿ ತನಕ ನೀವು ಮಿಕ್ಸ್ ಮಾಡೋದ್ರಿಂದ ಒಂದೊಳ್ಳೆ ಪೇಸ್ಟ್ ರೆಡಿ ಆಗುತ್ತೆ, ಹಚ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ. ಸೊ ಹಚ್ಕೊಂಡಾದಮೇಲೆ 15 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿದರೆ ಆಯಿತು. ಬನ್ನಿ ನೋಡೋಣ ಈಗ.
ಸುಮ್ಮನೆ ಹೇಳೋದಲ್ಲ, ಹಾಕಿ ತೋರಿಸ್ಬೇಕಲ್ವ ಸ್ಕಿನ್ನಿಗೆ. ಬನ್ನಿ,
ಈ ಫೇಸ್ ಮಾಸ್ಕ್ ಹಾಕ್ಕೊಂಡು ಒಂದು 15ರಿಂದ 20 ನಿಮಿಷ ಇಟ್ಕೊಂಡ್ರೆ ಸಾಕು. ಅದಾದಮೇಲೆ ವಾಶ್ ಮಾಡಿದರೆ ಒಳ್ಳೆ ಗ್ಲೋ ಬರುತ್ತೆ.
ಸೊ ನಾನು ಆಲ್ರೆಡಿ ಇವಾಗ ಫೇಸನ್ನು ಚೆನ್ನಾಗಿ ಒರೆಸ್ಕೊಂಡು ಬಂದಿದ್ದೀನಿ. ಇವಾಗ ಫೇಸ್ ಪ್ಯಾಕ್. ಇದನ್ನು ನೀವು ಮುಖಕ್ಕಷ್ಟೇ ಅಲ್ಲದೆ ನಿಮ್ಮ ಕೈ ಟ್ಯಾನ್ ಸಹ ಆಗಿದ್ದರೆ ಅದಕ್ಕೆ ಸಹ ಯೂಸ್ ಮಾಡ್ಕೋಬೋದು. ಟ್ಯಾನ್ ಆಗಿರುತ್ತಲ್ವ ಕೈಯೆಲ್ಲ, ಸೊ ಆವಾಗೂ ಸಹ ನೀವು ಇದನ್ನು ಹಾಕೋಬೋದು. ಸೊ ಟ್ಯಾನು ಕೂಡ ಬೇಗ ಕಡಿಮೆ ಆಗುತ್ತೆ.
ನೋಡ್ಬೋದು, ಈಗ ನಾನು ಫೇಸ್ ಮಾಸ್ಕ್ನ ಹಾಕ್ಕೊಂಡಿದ್ದೀನಿ, ಫುಲ್ ಎಲ್ಲ ಕಡೆ ಹಚ್ಕೊಂಡಿದ್ದೀನಿ. ಸೊ ನೀವು ಅಷ್ಟೇ ಇದನ್ನು ಟ್ರೈ ಮಾಡಿ. ನಿಮಗೆ ಸಾವಿರಾರು ರೂಪಾಯಿ ಕೊಟ್ಟು ಹೊರಗಡೆ ಹೋಗೋ ಅವಶ್ಯಕತೆಯೇ ಬರಲ್ಲ. ಮನೆಯಲ್ಲೇ ತಯಾರಿಸ್ಕೊಳ್ಳುವಂಥ ಫೇಸ್ ಮಾಸ್ಕ್ ಇದು. ರಿಸಲ್ಟ್ನ ಹೇಳಲ್ಲ, ಯಾಕಂದರೆ ನೀವು ಟ್ರೈ ಮಾಡಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನಾನು ಹೇಳಿದರೆ ಇವಾಗ ನಿಮ್ಗೆ ಅನಿಸ್ಬೋದು, ಓ ಇದೇನಪ್ಪ ಕಾಮನ್ ಆಗಿದೆ ಅದು ಇದು ಅಂತ ಅನಿಸುತ್ತೆ ಅಲ್ವಾ? ಕಾಮನ್ ಎಲ್ಲರಿಗೂ ಹಾಗೆ ಅನಿಸುತ್ತೆ ಇದು, ಓ ಇವರೇನೋ ವಿಡಿಯೋ ಮಾಡ್ತಾರೆ ಏನೋ ಹೇಳ್ತಾರೆ ಅಂತ ಹೇಳಿ. ನೀವು ಟ್ರೈ ಮಾಡಿ ನೋಡಿದಾಗಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಒಳ್ಳೆ ರಿಸಲ್ಟ್ ಕಾಣಿಸುತ್ತೆ ಅಂತ. ಸೊ ಅಟ್ಲೀಸ್ಟ್ ವಾರದಲ್ಲಿ ಇದನ್ನು 2 ಸಲ ಟ್ರೈ ಮಾಡಲೇಬೇಕು. ಬೇಗ ರಿಸಲ್ಟ್ ಬೇಕು ಅಂದರೆ ವಾರದಲ್ಲಿ 2 ಸಲ ಟ್ರೈ ಮಾಡಿ. ಯಾವಾಗ ಯಾವಾಗ ನಿಮ್ಮ ಮನೇಲಿ ಪಪ್ಪಾಯ ತರ್ತಾರಲ್ವ, ಸೊ ಆವಾಗ ಟ್ರೈ ಮಾಡಿ. ಆದರೆ ಪಪ್ಪಾಯ ಒಳ್ಳೆ ಹಣ್ಣಾಗಿರಬೇಕು. ಸೊ ಕಾಯಿ ಇದ್ದರೆ ಚೆನ್ನಾಗಿ ಬರಲ್ಲ. ಮತ್ತು ಸೆನ್ಸಿಟಿವ್ ಸ್ಕಿನ್ ಇರೋರು ಲೈಮ್ನ ಸ್ವಲ್ಪ ಹಾಕಬೇಡಿ, ಯಾಕಂದರೆ ಲೈಮ್ ಸಿಟ್ರಿಕ್ ಇರೋದ್ರಿಂದ ಸೆನ್ಸಿಟಿವ್ ಸ್ಕಿನ್ ಅವರಿಗೆ ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಲೈಮ್ನ ಸ್ಕಿಪ್ ಮಾಡ್ಕೊಳ್ಳಿ. ಆದರೆ ಕರ್ಡ್, ಹನಿ ಮತ್ತು ಪಪ್ಪಾಯ ಹಾಕಲೇಬೇಕು. ಆವಾಗಲೇ ನಿಮಗೆ ಸ್ಕಿನ್ ಬ್ರೈಟು ಆಗುತ್ತೆ, ಸ್ಕಿನ್ನಿಂದು ಮಾರ್ಕ್ ಹೋಗೋಕ್ಕೂ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಕೈಗೆಲ್ಲ ಹಚ್ಕೊಳ್ಳೋದ್ರಿಂದ ಟ್ಯಾನ್ ಸಹ ಕಡಿಮೆ ಆಗುತ್ತೆ. ಸೊ ನಾನಿದು ನನಗಷ್ಟಲ್ಲ, ನನ್ನ ಮಗಳಿಗೆ ಸಹ ಯೂಸ್ ಮಾಡ್ತೀನಿ, ನಮ್ಮಮ್ಮ ಸಹ ಯೂಸ್ ಮಾಡ್ತಾರೆ. ಯಾಕಂದರೆ ಮನೆಯಲ್ಲೇ ಅಲ್ವಾ, ಸೊ ಹೊರಗಡೆ ಏನು ಹೋಗೋದು ಅವಶ್ಯಕತೆ ಬರಲ್ಲ. ಈಗ ನನಗೆ ನೋಡಿ, ನಾನು ಬಾಣಂತಿ ಆಗಿರೋದ್ರಿಂದ ಹೊರಗಡೆ ಹೋಗಬಾರ್ದು ಅಂತ ಹೇಳ್ತಾರೆ ನಮ್ಮ ಮನೇಲೆಲ್ಲ, ಕಳಿಸಲ್ಲ ಹೊರಗಡೆ ಎಲ್ಲ. ಸೊ ಅವಾಗೆಲ್ಲ ಏನಾಗುತ್ತೆ, ಪಾರ್ಲರ್ಗೆಲ್ಲ ಹೋಗೋಕ್ಕಾಗಲ್ಲ. ಸೊ ಮನೆಯಲ್ಲೇ ಮಾಡ್ಕೋಬೋದು, ಯಾಕಂದರೆ ನಾವು ಚೆನ್ನಾಗಿ ಕಾಣೋದು ಸಹ ಇಂಪಾರ್ಟೆಂಟ್ ಅಲ್ವಾ. ಸೊ ಅದಕ್ಕೋಸ್ಕರ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ಮಿಸ್ ಮಾಡಬೇಡಿ. ಯಾವಾಗಲೋ ಒಮ್ಮೆ ಟ್ರೈ ಮಾಡಿ ಸಡನ್ನಾಗಿ ಬರಬೇಕಂದ್ರೆ ಯಾವುದೂ ಆಗಲ್ಲ ಅಲ್ವಾ. ಸೊ ಹಾಗಾಗಿ ವಾರದಲ್ಲಿ 2 ಸಲ ಟ್ರೈ ಮಾಡಿ, ಆಮೇಲೆ ನೋಡಿ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬಾ ಹೆಲ್ಪ್ ಆಗುವಂಥ ಫೇಸ್ ಪ್ಯಾಕ್ ಇದು. ಸೊ ನೀವು ನಿಮಗೆ ಗೊತ್ತಿರೋ ಫ್ರೆಂಡ್ಸ್ ಆಗಲಿ ಇಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಶೇರ್ ಮಾಡ್ಬೋದು. ಯಾವುದೇ ತರಹದ ಪ್ರಾಬ್ಲಮ್ಸ್ ಬರಲ್ಲ ಅಂತ ನಾನು ಹೇಳ್ತೀನಿ. ಒಳ್ಳೆ ಫೇಸ್ ಪ್ಯಾಕ್ ಇದು. ಸೊ ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ.